ನಮಸ್ಕಾರ ಫ್ರೆಂಡ್ಸ್, ಶುಭ ಸಂಜೆ. Pushpa's daily vlogಗೆ ಸ್ವಾಗತ. ನಾನು ಪುಷ್ಪ, ನಿಮ್ಮ ಗೆಳತಿ ಪುಷ್ಪ. ಏನಂತಂದ್ರೆ, ನಾನು ಪ್ರ ಶತ್ಸ್ ಕಷ್ಟಪಟ್ಟು ವಿಡಿಯೋ ಮಾಡಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಹಾರ್ಡ್ ವರ್ಕ್ ಆಗ್ತಾಯಿದೆ ನನಗೆ. ಡಬಲ್ ಡಬಲ್ ಕೆಲಸ, ಮನೇದು ಮಾಡಬೇಕು, ಮಕ್ಕಳದು ಟ್ಯೂಷನ್ನು, ಸಾರಿ ಮಕ್ಕಳದು ಕ್ಲಾಸು, ಆಮೇಲೆ ಸ್ಕೂಲಿಂದು, ಆಮೇಲೆ ಇದು ವ್ಲಾಗು, <laughs> ಮೂರು ಕೆಲಸ ಫ್ರೆಂಡ್ಸ್ ನನ್ಗೆ. ಹೀಗಾಗಿ ಟ್ರೈ ಮಾಡ್ತಾಯಿದ್ದೀನಿ ನಾನು. ಅಂದ್ರೆ ಯಾವ್ದಕ್ಕೆ ಇದು ಹೇಳ್ತಾ ಇದ್ದೀನಿ ಅಂತಂದ್ರೆ, ನನ್ನ ವಿಡಿಯೋಸ್ನ ನೋಡಿ ಯಾರು ನನ್ನ ಸಬ್ಸ್ಕ್ರೈಬ್ ಆದವರು ಅನ್ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದಾರೆ ಫ್ರೆಂಡ್ಸ್. ಯಾರು ಮಾಡ್ತಾಯಿದ್ದೀರಿ, ಯಾರು ಹಂಗೆ ಮಾಡಬೇಡ್ರಿ. ನಾ ಯಾರ ಚಾನಲ್ಲು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಇನ್ನೂವರೆಗೂ. ನಾ ಎಲ್ಲರ ಚಾನಲ್ಲು ಸಬ್ಸ್ಕ್ರೈಬ್, ಯಾರ್ಯಾರ ಚಾನಲ್ಲಿಗೆ ನಾನು ಸಬ್ಸ್ಕ್ರಿಪ್ಷನ್ ತೊಗೊಂಡಿದ್ದೀನಿ, ನಾ ಯಾರೂ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಅಂದರೆ ನೋಡೋಕ್ಕಾಗಲ್ಲ ನನಗೆ, ಟೈಮ್ ಸಿಕ್ಕಾಗ ನಾನು ನೋಡಿ ಲೈಕು ಕೊಡ್ತೀನಿ, ಕಮೆಂಟ್ ಮಾಡ್ತೀನಿ, ನಾನು ನೋಡ್ತೀನಿ. ಹಾಗಂತ ನಮ್ಮ ಚಾನಲ್ ನೋಡಲ್ಲ ಅಂತ ಯಾರ್ಯಾರು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಂದು ಸಬ್ಸ್ಕ್ರಿಪ್ಷನ್ಗೆ ಎಷ್ಟು ಮಹತ್ವ ಇದೆ ಅಂತ ಯಾರ್ಯಾರು ವ್ಲಾಗಿಂಗ್ ಮಾಡ್ತಾಯಿದ್ದೀರಿ ಎಲ್ಲರಿಗೂ ಗೊತ್ತು. ನಾವು ಬಿಗಿನರ್ಸು, ನಾವು ಪ್ರಯತ್ನ ಪಟ್ಟು ಮಾಡ್ತಾಯಿದ್ದೀವಿ. ಇಷ್ಟೇ ನಾ ಕೇಳ್ಕೊಳ್ಳೋದು, ಕೇಳ್ತು ಕೇಳ ಕೇಳ್ಕೊಳ್ತಾ ಇರೋದು ಫ್ರೆಂಡ್ಸ್. ನಿಮಗೆ ಏನೋ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿರಿ. ನಾ ಡೈಲಿ ನನಗೆ ವ್ಲಾಗ್ ಹಾಕೋಕ್ಕಾಗಿಲ್ಲ ಅಂತಂದರೂ ಟೂ ಡೇಸ್ಗೊಂದು, ತ್ರೀ ಡೇಸ್ಗೊಂದು ಹಾಕ್ತೀನಿ ಪ್ರಯತ್ನಪಟ್ಟು. ನಾ ಏನು ನನ್ನ ಲೈಫಲ್ಲಿ ಏನು ಮಾಡ್ತೀನಿ ಅದನ್ನೇ ಹಾಕ್ತೀನಿ. ಇಷ್ಟಪಟ್ಟವರು ಮಾಡ್ತೀರಾ, ಇಲ್ಲದೇ ಇದ್ದವರು ಬಿಡ್ತೀರಾ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಅನ್ ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ, ಮನ್ಸಿಗೆ ಬೇಜಾರಾಗುತ್ತೆ. ಅದು ಗಾಡಿ ಮುಂದೆ ಹೋಗ್ತಾನೇ ಇಲ್ಲ, ಅಲ್ಲೇ ನಿಂತ್ಕೊಂಡಿದೆ ನಂದು. Seventy eight, seventy nine, eighty, seventy eight, seventy nine, eighty, eighty ಆಗುತ್ತಾ, ಮತ್ತು ಸೆವೆಂಟಿ ನೈನ್ ಆಗುತ್ತಾ, ಮತ್ತು ಸೆವೆಂಟಿ ಏಯ್ಟ್ ಆಗುತ್ತಾ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಸಪೋರ್ಟ್ ಮಾಡಿರಿ. ಯಾರ್ಯಾರು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಮಾಡ್ಕೊಳ್ಳಿ, ತಿರ್ಗಾ ಸಬ್ಸ್ಕ್ರಿಪ್ಷನ್ ತೊಗೊಳ್ಳಿ. ನಿಮ್ಮ ಒಂದು ಸಪೋರ್ಟಿಂದ ನಮಗೆ ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ನೋಡಿ, ರಿಕ್ವೆಸ್ಟ್ ಇದು ವಿಡಿಯೋ, ಪ್ಲೀಸ್. ನಾನು ಟ್ರೈ ಮಾಡ್ತಾ ಇದ್ದೀನಿ, ನಾನು ಬಿಗಿನರ್ ಇದ್ದೀನಿ. ನಿಮ್ಮ ಯಾರ್ಯಾರು ನೀವು ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ಲ, ಪ್ಲೀಸ್ ಮಾಡ್ಕೊಳ್ಳಿ. ಮತ್ತು ನಾ ಯಾರ್ಯಾರ್ದು ತೊಗೊಂಡಿದ್ದೀನಲ್ಲ ಸಬ್ಸ್ಕ್ರಿಪ್ಷನ್ನು, ನಾ ಯಾರ್ದು ಅನ್ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಂಡಿಲ್ಲ. ಎಲ್ಲರ ವಿಡಿಯೋನೂ ನೋಡ್ತೀನಿ ನಾನು, ಲೈಕ್ ಕೊಡೋದು ಆಗಂಗಿಲ್ಲ. ನಾ ಒಂದೊಂದು ಸರ್ತಿ ಸ್ಕೂಲಲ್ಲಿ ಫೋನು ಯೂಸ್ ಮಾಡೋದು ಅಲೋ ಇರೋಂಗಿಲ್ಲ, ಹಾಗೆ ಟೈಮ್ ತೊಗೊಂಡು ನಾನು ಮಾಡ್ತಾಯಿರ್ತೀನಿ, ಟೀಚರ್ಸಿಗೆ ಗೊತ್ತಾಗ್ಲಾರ್ದಂಗೆ. So please request. Okay friends, bye, ನಮಸ್ಕಾರ. ಇವಾಗ ವ್ಲಾಗ್ ಮುಗಿಸ್ತಾ ಇದ್ದೀನಿ, ಇಷ್ಟೇ ನಾನು ಕೇಳ್ಕೊಳ್ತಾ ಇರೋದು. ಪ್ಲೀಸ್ ಫ್ರೆಂಡ್ಸ್, ನಮಸ್ಕಾರ.